ವಿಷಮುಕ್ತ ಆಹಾರ ಪ್ರತಿಯೊಬ್ಬರ ಹಕ್ಕು. ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ತಿನ್ನುವ ತರಕಾರಿಗಳಲ್ಲಿ ಎಷ್ಟೊಂದು ಕೆಮಿಕಲ್ ಇದೆ ಅಂತ ನಿಮಗೆಲ್ಲರಿಗೂ ಗೊತ್ತು. ಅದಕ್ಕೆ ನಾನು ಡಿಸೈಡ್ ಮಾಡಿದೆ, ನನ್ನ ಕುಟುಂಬಕ್ಕೆ ಬೇಕಾದ 80ರಿಂದ 90% ತರಕಾರಿಗಳನ್ನ ಸಾವಯವ ರೀತಿಯಲ್ಲಿ ಬೆಳೆದು ನಾನು ನಿಮಗೆ ಲಾಸ್ಟ್ ಒಂದು 2 ಇಯರ್ದ ತೋರಿಸ್ತಾ ಇದ್ದೀನಿ, ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಬೆಂಗಳೂರು ಅಂತ ಒಂದು ಜಾಗದಲ್ಲಿ ಎಲ್ಲರಿಗೂ ಇಂಟ್ರೆಸ್ಟ್ ಇರುತ್ತೆ ತರಕಾರಿಗಳನ್ನ ಬೆಳಿಬೇಕು ಅಂತ, ಆದರೆ ಜಾಗ ಇರಲ್ಲ. ಸೊ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತಂದರೆ, ಈ ಬೆಂಗಳೂರಲ್ಲಿ ಸ್ವಂತ ಮನೆ ಇದ್ದರೆ ಟೆರೆಸಲ್ಲಿರೋ ಜಾಗ ಇರುತ್ತಲ್ಲ, ಅದನ್ನು ನೀವು ಒಂದು ಅದ್ಭುತ ಗಾರ್ಡನ್ ಆಗಿ ಕನ್ವರ್ಟ್ ಮಾಡ್ಬೋದು. ಇದನ್ನು ಮಾಡಿದ್ರೆ ಸಾಕು, ನಿಮ್ಮ ಮನೆಗೆ ಬೇಕಾದಷ್ಟು ತರಕಾರಿ ನೀವು ಬೆಳಿಬೋದು. ಆಮೇಲೆ ಏನಂತಂದರೆ, ನನಗೆ ಸಾಧ್ಯ ಆಗ್ತಾಯಿದೆ, ಬಟ್ ನಿಮಗೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂತಂದರೆ ಸುಮಾರು ಜನ ಇದರಲ್ಲಿ ಫೇಲ್ಯೂರ್ ಆಗ್ತಾಯಿದ್ದಾರೆ. ಯಾಕಂದರೆ ಅವರಿಗೆ ಸರಿಯಾದ ರೀತಿಯ ಒಂದು ಈ ಮಣ್ಣು, ಕೋಕೋಫೀಟು ಮತ್ತು ಕೊಟ್ಟಿಗೆ ಗೊಬ್ಬರ ಮಿಕ್ಸಿಂಗ್ ಮಾಡುವ ಒಂದು ರೇಷೋ ಗೊತ್ತಿರಲ್ಲ. ಇದು ಒಂದು ದೊಡ್ಡ ಮಿಸ್ಟೇಕ್ ಆಗುತ್ತೆ. ಇದರಿಂದನೇ ನಮಗೆ ಪ್ಲ್ಯಾಂಟ್ಸ್ಗಳು ಸರಿಯಾಗಿ ಬೆಳೆಯಲ್ಲ. ಸೊ ಈ ಒಂದು ಪ್ರಮಾಣ ಮತ್ತು ಎಷ್ಟಿರಬೇಕು, ಹೇಗಿರಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಬೆಂಗಳೂರಲ್ಲಿ ನಮಗೆ ಸಿಗೋದೇ ಕೆಂಪು ಮಣ್ಣು. ಸಾವಯವ ಪದ್ಧತಿಗೆ ಏನು ರೇಷೋ ಬೇಕು ಅಂತಂದರೆ 30 to 40% ನಮಗೆ ಈ ಒಂದು ಕೆಂಪು ಮಣ್ಣು ಬೇಕು. ಒಂದು ಪಾಟ್ ರೆಡಿ ಮಾಡ್ತೀನಿ ಅಂತಂದರೆ, ಇವಾಗ ನಾನು ಇಲ್ಲಿ ಏನು ಹಾಕ್ತಾಯಿದ್ದೀನಿ ಅಂತಂದರೆ, ಈ ಕೆಂಪು ಮಣ್ಣಿಗೆ ಕೊಟ್ಟಿಗೆ ಗೊಬ್ಬರ ಹಾಕ್ತಾಯಿದ್ದೀನಿ. ಕೊಟ್ಟಿಗೆ ಗೊಬ್ಬರ ಎಷ್ಟಿರಬೇಕಂದ್ರೆ 30% ಇರಬೇಕು. ಈ ಕೊಟ್ಟಿಗೆ ಗೊಬ್ಬರ ಅಂದ ತಕ್ಷಣ ನಾನು ಎರಡು ರೀತಿ ಮಿಕ್ಸ್ ಮಾಡ್ತೀನಿ ಇಲ್ಲಿ. ಒಂದು ಕುರಿ ಹಿಕ್ಕೆ, ಆಮೇಲೆ ಇನ್ನೊಂದು ಕೌ ಡಂಕು, ಅಂದರೆ ಎಮ್ಮೆ ಅಥವಾ ಆಕಳ ಸೆಗಣಿ. ಸೊ ಇದನ್ನು ನಾವು ಹಾಕ್ತೀವಿ. ನಿಮಗೆ ಯಾವುದು ಸಿಗುತ್ತೋ ಅದನ್ನು 30% ಹಾಕಿ. ನಾನು ಎರಡೂ ಸೇರಿ 30% ಹೇಳ್ತಾ ಇದ್ದೀನಿ ಇಲ್ಲಿ. ಇದಾದಮೇಲೆ ನೆಕ್ಸ್ಟ್ ನಾನು ಕೋಕೋ ಫೀಟ್ ಹಾಕ್ತಾಯಿದ್ದೀನಿ. ಕೋಕೋ ಫೀಟು ಕೂಡ ಇದನ್ನು 30% ಹಾಕ್ತಾಯಿದ್ದೀನಿ. ಪರ್ಸೆಂಟೇಜ್ ಲೆಕ್ಕದಲ್ಲಿ ನಿಮಗೆ ಹೇಳಬೇಕಂದ್ರೆ 30% ಹಾಕ್ತಾಯಿದ್ದೀನಿ. ಇದರ ಅಡ್ವಾಂಟೇಜ್ ಏನಂತಂದರೆ, ಕೋಕೋ ಫೀಟ್ ಹಾಕೋದ್ರಿಂದ ಮಣ್ಣು ಸಡಿಲಾಗಿರುತ್ತೆ ಒಂದು, ಮತ್ತು ಇದು ನೀರನ್ನು ಹಿಡಿದಿಟ್ಟುಕೊಳ್ಳೋ ಶಕ್ತಿ ಇರುತ್ತೆ ಇದಕ್ಕೆ. ಹಾಗಾಗಿ ಕೋಕೋ ಫೀಟ್ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಈ ಬೆಂಗಳೂರಲ್ಲಿರೋ ಕೆಂಪು ಮಣ್ಣು ಸ್ವಲ್ಪ ಡ್ರೈ ಆಗಿಬಿಟ್ರೆ ತುಂಬ ಗಟ್ಟಿ ಆಗುತ್ತೆ. ಅದನ್ನು ಸಡಿಲಾಗಿಡಬೇಕು ಅಂತಂದರೆ, ಸಡಿಲ್ ಮಾಡೋದ್ರಿಂದ ಏನಾಗುತ್ತೆ, ರೂಟುಗಳು ತುಂಬ ಚೆನ್ನಾಗಿ ಬೆಳೀತವೆ. ಸೊ ಆಮೇಲೆ ಇದು ಒಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಾನು ಕೋಕೋ ಫೀಟು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಯಾಕಂದರೆ ನಾವು ಬೆಳೀತಾ ಇರೋದು ಆರ್ಗಾನಿಕ್ ವೇಯಲ್ಲಿ ಅಲ್ವಾ. ಸೊ ಆರ್ಗಾನಿಕ್ ವೇಯಲ್ಲಿ ಬೆಳಿಬೇಕಂದ್ರೆ ಇಷ್ಟು ಪ್ರಮಾಣ ನಮಗೆ ಕಂಪಲ್ಸರಿ ಬೇಕಾಗುತ್ತೆ. ಆದ್ದರಿಂದ 30% ಕೊಟ್ಟಿಗೆ ಗೊಬ್ಬರ, 30% ಕೋಕೋ ಫೀಟು, 40% ಮಣ್ಣು, ಈ ಒಂದು ರೇಷೋ ಏನಿದೆ ತುಂಬ ವರ್ಕ್ ಆಗುತ್ತೆ. ಎಲ್ಲರೂ ಟ್ರೈ ಮಾಡಿ. ಆಮೇಲೆ ನಿಮಗೇನಾದರೂ ಬೇವಿನ ಹಿಂಡೆ, ನೀಮ್ ಕೇಕ್ ಅಂತ ಹೇಳ್ತೀವಿ, ಸೊ ಇದೇನಾದರೂ ನಿಮ್ಗೆ ಸಿಗ್ತಾ ಇದ್ದರೆ ಅದನ್ನು ಕೂಡ ಇದರಲ್ಲಿ ಒಂದು 10% ಮಿಕ್ಸ್ ಮಾಡ್ಕೋಬೋದು. ಅದನ್ನು ಮಿಕ್ಸ್ ಮಾಡಿದ್ರೆ ನೀವು 10% ಸಾಯಿಲ್ನ ಕಡಿಮೆ ಮಾಡ್ಬೋದು. ಇದು ತುಂಬ ಈ ಬೇವಿನ ಹಿಂಡೆನೂ ಕೂಡ ನಿಮಗೇನಂತಂದರೆ, ಏನು ಮಣ್ಣಲ್ಲಿರೋ ಒಂದು ಹಾನಿಕರ ಕೀಟಗಳಿರ್ತಾವಲ್ಲ ಅದನ್ನೆಲ್ಲ ಕೊಲ್ಲುತ್ತೆ. ಅದು ಕೂಡ ನಿಮಗೆ ಒಂದು ಅಡ್ವಾಂಟೇಜು. ಅದನ್ನು ಕೂಡ ಇದ್ದರೆ ಹಾಕ್ಕೊಳ್ಳಿ. ಇವಾಗ ನೋಡಿ, ನಾನು ಫಸ್ಟು ಟಬ್ಬಲ್ಲಿ ಹಾಕಿರೋದು ಬರೀ ಕುರಿ ಹಿಕ್ಕೆ. ಇವಾಗ ಇಲ್ಲಿ ನಾನು ಚೀಲದಲ್ಲಿ ಬಿಸ್ತಾ ಇದ್ದೀನಲ್ಲ, ಇದು ಕೊಟ್ಟಿಗೆ ಗೊಬ್ಬರ ಇದು, ಅಂದರೆ ಸೆಗಣಿ ಗೊಬ್ಬರ. ಇದನ್ನು ತಂದಿಟ್ಟು ನಾನೊಂದು 10 ಡೇಸ್ ಆಯಿತು. ಆವಾಗ ಇನ್ನೂ ಹಸಿ ಇತ್ತಿದು. ಹಸಿ ಡೈರೆಕ್ಟಾಗಿ ಹಾಕಬೇಡಿ, ಎಟ್ಲೀಸ್ಟ್ ಒಂದು ಈಗ ನೋಡಿ ಇವತ್ತು ಸೆಗಣಿ ನಮಗೆ ದನಗಳಿಂದ ಸಿಕ್ತು ಅಂತಂದರೆ ಅದು ಮಿನಿಮಮ್ ಒಂದು 15ರಿಂದ 20 ದಿವಸ ಅದನ್ನು ಏನಂತಂದರೆ ನೀವು ಕಳೆಯಕ್ಕೆ ಬಿಡಬೇಕು. ಅದೇನಂತಂದರೆ ಅದರಲ್ಲಿರೋ ಗ್ಯಾಸ್ ಎಲ್ಲ ಹೊರಗಡೆ ಹೋಗಬೇಕು. ಆ ಗ್ಯಾಸ್ ಹೋದ್ಮೇಲೆ ನಿಮಗೆ ಅದು ಪ್ಲ್ಯಾಂಟಿಗೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಪ್ಲ್ಯಾಂಟ್ ರೂಟನ್ನು ಅದು ಕೊಲ್ಲುತ್ತೆ. ಕೆಲವೊಂದು ಸರಿ ನೀವು ಈ ಜಸ್ಟ್ ಒಂದು ಆಕಳು ಸೆಗಣಿ ಹಾಕಿ ಹೋಗಿರುತ್ತೆ, ಅದನ್ನು ತೆಗೆದು ಹೋಗಿ ಗಿಡಕ್ಕೆ ಹಾಕ್ತೀರಾ, ಸಮ್ ಟೈಮ್ ಗಿಡ ಒಣಗಿ ಹೋಗುತ್ತೆ ಇದೇ ರೀಸನ್ಗೆ. ಸೊ ಅದಕ್ಕೋಸ್ಕರ ಏನಂತಂದರೆ ಡೈರೆಕ್ಟಾಗಿ ಯಾರು ಹಾಕಬೇಡಿ. ಈ ರೀತಿ ಏನಂತಂದರೆ ಸ್ವಲ್ಪ ದಿನ ಅದನ್ನು ಓಪನ್ ಆಗಿಡಿ, ತುಂಬ ಕ್ಲೋಸ್ ಮಾಡಿ ಇಡಬೇಡಿ, ಓಪನ್ ಆಗಿಡಿ. ಅದರಲ್ಲಿರೋ ಗ್ಯಾಸು ಎಲ್ಲ ಹೋಗಿ ಅದು ಸ್ವಲ್ಪ ಬ್ಲ್ಯಾಕಿಗೆ ತಿರುಗುತ್ತೆ ಕಲರು. ಸೊ ಆವಾಗ ನೀವೇನಂತಂದರೆ ತಂದು ಹಾಕಿ. ಇವಾಗ ನೋಡಿ ನಾನು ಹಾಕ್ತಾ ಇರೋದು ಇದು ಕೂಡ ಇನ್ನೂ ಜಸ್ಟ್ ಒಂದು ಜಾಸ್ತಿ ದಿನ ಆಗಿಲ್ಲ, ಇನ್ನೂ ಗ್ರೀನ್ ಗ್ರೀನ್ ಇದೆ. ಸೊ ಅದಕ್ಕೋಸ್ಕರ ನಾನು ಏನಂತಂದರೆ ಇದನ್ನು ಮಣ್ಣಲ್ಲಿ ಮಿಕ್ಸ್ ಮಾಡಿ ಒಂದು 15 ದಿವಸ ಬಿಡೋ ಪ್ಲ್ಯಾನ್ ಇದೆ. ಯಾಕಂದರೆ ಅಷ್ಟು ಬಿಡಬೇಕು ನಾವು ಮಣ್ಣಲ್ಲಿ, ಏನಂದರೆ ಅದು ಕಾಟ ಬರಬೇಕು. ಮತ್ತು ಮಣ್ಣನ್ನು ಫುಲ್ಲು ಡ್ರೈ ಮಾಡಿಸ್ಬೇಕು ಬಿಸಿಲಿಗೆ. ಹಾಗೆ ಡೈರೆಕ್ಟಾಗಿ ಯಾರೋ ಒಬ್ಬರು ಪಾಯ ಹಾಕ್ತಿರ್ತಾರೆ ಮನೆ, ಸೊ ಮಣ್ಣು ಕೆಂಪಿರುತ್ತೆ ಚೆನ್ನಾಗಿರುತ್ತೆ ಅಂತ ತಂದು ನೀವು ಪ್ಲ್ಯಾಂಟ್ ಹಾಕಿದರೆ ಪ್ಲ್ಯಾಂಟ್ ಬೆಳೆಯಲ್ಲ. ಯಾಕಂತಂದರೆ ಆ ಮಣ್ಣು ಬಿಸಿಲಿಗೆ ಅರಳಬೇಕು, ಆವಾಗಲೇ ಅದಕ್ಕೆ ಒಂದು ಆ ಪೋಷಕಾಂಶಗಳೆಲ್ಲ ಸಿಗುತ್ತೆ. ಬಿಸಿಲು ಎಷ್ಟು ತಿನ್ನುತ್ತೋ ಅಷ್ಟು ಮಣ್ಣು ಸಾಫ್ಟ್ ಆಗುತ್ತೆ. ಸಾಫ್ಟ್ ಆಯಿತು ಅಂತಂದರೆ ಅದಕ್ಕೆ ಬೇಕಾದ ನೈಟ್ರೋಜನ್ನು, ಪೊಟ್ಯಾಷಿಯಮ್ ಎಲ್ಲ ಒಂದು ಚೆನ್ನಾಗಿ ಬೆರೆಯುತ್ತೆ. ಸೊ ಆದ್ದರಿಂದ ಮಣ್ಣನ್ನು ಚೆನ್ನಾಗಿ ಒಣಗಿಸಿ. ಇವಾಗ ನೋಡಿ ನಾನೇನು ಮಾಡಿದ್ದೀನಿ ಅಂತಂದರೆ ಇಲ್ಲಿ ಏನೀಗ ನಾನು ಮಣ್ಣು ಮಿಕ್ಸ್ ಮಾಡ್ತಾಯಿದ್ದೀನಿ, ಇದನ್ನು 15 ದಿವಸ ಹಿಂದೆ ನಾನು ಹಳೆ ಪಾಟ್ಗಳನ್ನೆಲ್ಲ ಓಪನ್ ಮಾಡಿ ಎಲ್ಲ ಮಣ್ಣನ್ನು ಇದಕ್ಕೆ ಡಂಪ್ ಮಾಡಿ ಟೆರೆಸ್ ಮೇಲೆ ಒಂದು 15ರಿಂದ 20 ದಿವಸ ಕಂಪ್ಲೀಟಾಗಿ ಬಿಸಿಲಿಗೆ ಇಟ್ಟಿದ್ದೆ. ಇವಾಗಲೂ ಅಷ್ಟೇ ನಾನು ಎಲ್ಲ ಕಂಪ್ಲೀಟಾಗಿ ಮಿಕ್ಸ್ ಮಾಡಿ ಮೇಲೆ ಮಣ್ಣು ಹಾಕಿ ಬಿಟ್ಟಿದ್ದೀನಿ. ಇದನ್ನು 15 ದಿವಸ ಬಿಟ್ಟು ನಾನು ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಅದರಲ್ಲಿರೋ ಏನು ಸೆಗಣಿ ಗೊಬ್ಬರದಲ್ಲಿರೋ ಏನು ತೇವಾಂಶ ಐತಲ್ಲ ಎಲ್ಲ ಹೀರ್ಕೊಂಡ್ಬಿಟ್ಟಿರುತ್ತೆ. ನೋಡಿ ಯಾವ ರೀತಿ ಪೌಡ್ರ್ ಆಗಿರುತ್ತೆ ಅಂತ. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಕೊಟ್ಟಿಗೆ ಗೊಬ್ಬರ ಹಾಕಿ ಅಟ್ಲೀಸ್ಟ್ ಒಂದು 10 ಡೇಸ್ ಆದರೂ ಬಿಡಿ, ಆವಾಗ ಅದು ಮಣ್ಣು ಮತ್ತು ಈ ಗೊಬ್ಬರ ಜೊತೆ ಏನಂದರೆ ಕಂಪ್ಲೀಟಾಗಿ ಒಂದು ಬೆರೆಯುತ್ತೆ. ಅದು ಬೆರೆದ ಮೇಲೆ ಈ ರೀತಿ ಮಿಕ್ಸ್ ಮಾಡಿ, ಕಂಪ್ಲೀಟಾಗಿ ಮಿಕ್ಸ್ ಮಾಡಿ. ಮತ್ತು ನೀವು ಈಗ ನೋಡಿ ಈಗ ಮಿಕ್ಸ್ ಮಾಡ್ಬೇಕಾದ್ರೆ ಧೂಳು ಬರುತ್ತೆ. ಸೊ ಈ ಥರ ಡಸ್ಟ್ ಬರಬೇಕು, ಆವಾಗ ಮಣ್ಣು ತುಂಬ ಫಲವತ್ತತೆ ಆಗಿರುತ್ತೆ. ಸೊ ಈ ರೀತಿ ಮಾಡಿದ್ರೆ ಮಾತ್ರ ನಮಗೆ ಟೆರೆಸ್ ಗಾರ್ಡನಲ್ಲಿ ಈ ಸಾವಯವ ರೀತಿಯಲ್ಲಿ ನಾವು ಎಲ್ಲ ರೀತಿಯ ತರಕಾರಿಗಳನ್ನ ಬೆಳೆಯೋಕ್ಕಾಗತ್ತೆ. ಸುಮಾರು ಜನ ಸುಮ್ಮನೆ ಹಾಗೆ ಹೇಳಿಬಿಡ್ತಾರೆ, ನಾವು ಆರಾಮಾಗಿ ಬೆಳಿಬೋದು ಹಾಗೆ ಹಿಂಗೆ ಅಂತ. ಮತ್ತು ಸುಮಾರು ಜನ ಫೇಲ್ ಆಗೋ ಕಾರಣ ಇದೆ. ಈ ಒಂದು ರೇಷೋನ ನಾವು ಮೇಂಟೈನ್ ಮಾಡಲ್ಲ. ನಾವೇನು ಮಾಡ್ತೀವಿ ಅಂತಂದರೆ ಒಂದು ಕಂಪ್ಲೀಟಾಗಿ ಬರೀ ಕೋಕೋಫೀಟೇ ಹಾಕ್ಬಿಡ್ತೀವಿ. ಕಂಪ್ಲೀಟಾಗಿ ಕೋಕೋಫೀಟ್ ಹಾಕಿದ್ರು ಕೂಡ ನಿಮಗೆ ಗಿಡ ಬೆಳೆಯಲ್ಲ. ಆಮೇಲೆ ಕೆಲವೊಬ್ರು ಏನು ಮಾಡ್ತಾರೆ, ಬರೀ ಮಣ್ಣಲ್ಲೇ ಸ್ವಲ್ಪ ಕೋಕೋಫೀಟ್ ಹಾಕಿ ಬೆಳೆಯೋಕೆ ಹೋಗ್ತಾರೆ, ಕೊಟ್ಟಿಗೆ ಗೊಬ್ಬರ ಹಾಕಲ್ಲ.
ಅದಕ್ಕೆ ಬೇಕಾದ ಒಂದು ಪೊಟ್ಯಾಷಿಯಮ್ ಇದು ಸಿಗೋದೇ ಇಲ್ಲ. ಸೊ ಹಾಗಾಗಿ ಆವಾಗಲೂ ಕೂಡ ನಿಮಗೇನೆಂದರೆ ಪ್ಲ್ಯಾಂಟ್ಗಳು ಸರಿಯಾಗಿ ಬೆಳೆಯಲ್ಲ. ಸೊ ಈ ಒಂದು ಎಲ್ಲ ಕಾರಣಗಳಿಂದ ಸುಮಾರು ಜನ ಫೇಲ್ ಆಗ್ತಾರೆ, ಇಂಟ್ರೆಸ್ಟ್ ಕಳ್ಕೊಂಡ್ಬಿಡ್ತಾರೆ. ಸೊ ನಾನು ಅವ್ರಿಗೆ ಹೇಳೋದೇನಂತಂದರೆ, ಈ ಏನು ರೇಷಿಯೋ ಹೇಳಿದ್ದೀನೋ ಈ ರೇಷಿಯೋ ಮೇಂಟೈನ್ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ನಿಮಗೆ 100% ಆಗಿ ನೀವು ಎಲ್ಲ ಥರದ ತರಕಾರಿಗಳನ್ನ ನಿಜವಾಗ್ಲೂ ಬೆಳೆಯೋಕ್ಕಾಗುತ್ತೆ. ನಾನು ಎಲ್ಲ ಟ್ರಯಲ್ ಮಾಡಿ ಸುಮಾರು 2 ವರ್ಷದಿಂದ ನಾನು ಸ್ಟಾರ್ಟಿಂಗ್ ಒಂದು 2-3 ಸರಿ ಫೇಲ್ ಆದಮೇಲೆ ನಾವು ನೋಡಿ ತೋಟದಿಂದ ಬ್ಯಾಕ್ಗ್ರೌಂಡ್ ಇದ್ದರೂ ಕೂಡ ಈ ಬೆಂಗಳೂರಂಥ ವೆದರಿಗೆ ಸಪೋರ್ಟ್ ಆಗೋ ರೀತಿ ನಾವು ಬೆಳಿಬೇಕಾಗತ್ತೆ. ಸೊ ಮತ್ತು ಇಲ್ಲಿರೋ ಮಣ್ಣು ಬೇರೆ, ನಾವು ನಮ್ಮ ತೋಟದಲ್ಲಿ ನೋಡಿರ್ತಕ್ಕಂಥ ಮಣ್ಣು ಬೇರೆ. ಅಲ್ಲಿ ನಮ್ಮದು ಎರೆ ಮಣ್ಣು ಅಂತ ಹೇಳ್ತೀವಿ, ಕರಿ ಮಣ್ಣು ಇರುತ್ತೆ, ಅದು ತುಂಬ ನೀರು ಹಿಡ್ಕೊಳ್ಳೋ ಶಕ್ತಿ ಇರುತ್ತೆ. ಬಟ್ ಇಲ್ಲಿ ಬೆಂಗಳೂರಂಥ ಮಣ್ಣು ಕೆಂಪು ಮಣ್ಣು, ಇದು ತುಂಬ ಗಟ್ಟಿಯಾಗಿಬಿಡುತ್ತೆ. ಸ್ವಲ್ಪ ಬಿಸಿಲು ಸ್ಟಾರ್ಟ್ ಆಗಿಬಿಟ್ರೆ ತುಂಬ ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ನಾನು ಕೋಕೋಪೀಟ್ ಆ್ಯಡ್ ಮಾಡೋದನ್ನು ನಾನು ಸ್ಟಾರ್ಟ್ ಮಾಡಿದೆ ಸ್ವಲ್ಪ ದಿನದ ಹಿಂದೆ. ಇಷ್ಟು ಮಾಡಿದ್ರೆ ಸಾಕು, ನಿಮ್ಮ ಆರ್ಗಾನಿಕ್ ವೇಲೇ ಎಲ್ಲ ಥರ ತರಕಾರಿನ ಬೆಳಿಬೋದು. ಇದೇ ರೀತಿ ನಿಮಗೆ ಈ ಒಂದು ಸಿರೀಸು ಅಂದರೆ ಕಂಪ್ಲೀಟಾಗಿ ನಿಮಗೆ ಈಗ ನೋಡಿ ಮಣ್ಣು ಮಿಕ್ಸ್ ಮಾಡೋದು ಹೇಳ್ಕೊಟ್ಟಿದ್ದೀನಿ. ಸೊ ನೆಕ್ಸ್ಟು ಏನಂದರೆ ಪಾಟನ್ನು ಹೇಗೆ ರೆಡಿ ಮಾಡ್ಕೋಬೇಕು, ಆಮೇಲೆ ನೆಕ್ಸ್ಟು ಟೆರೆಸ್ ಗಾರ್ಡನಲ್ಲಿ ನಾವು ಯಾವ ರೀತಿ ಒಂದು ಅರೇಂಜ್ಮೆಂಟ್ ಮಾಡ್ಕೋಬೇಕು, ಇದ್ರ ಬಗ್ಗೆ ನಾನು ಒಂದೊಂದೇ ವಿಡಿಯೋ ಹೇಳ್ತಾ ಹೋಗ್ತೀನಿ. ಸೊ ಕಂಪ್ಲೀಟಾಗಿ ವಿಡಿಯೋ ನೋಡಿರಿ, ಆಮೇಲೆ ಎಲ್ಲರಿಗೂ ಶೇರ್ ಮಾಡಿರಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. Thank you so much.